ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ನಿಮ್ಮ ಒಂದು ವೈವಾಹಿಕ ರೇಖೆ ಅಂದರೆ ನಿಮ್ಮ ಒಂದು ಮದುವೆ ರೇಖೆ ಯಾವ ಥರ ಇದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಹಸ್ತರೇಖೆಯಲ್ಲಿ ಕೆಲವು ಪ್ರಮುಖ ರೇಖೆಗಳಿರ್ತದೆ. ಅದರಲ್ಲಿ ನಾವು ಜೀವನ ರೇಖೆ ಬಗ್ಗೆ ತಿಳ್ಕೊಂಡಿದ್ದೀವಿ. ಬಟ್ ಈ ವಿಡಿಯೋದಲ್ಲಿ ವಿವಾಹ ರೇಖೆ, ನಿಮ್ಮ ಮದುವೆ ರೇಖೆ ಯಾವ ಥರ ಎಲ್ಲಿರ್ತದೆ, ಯಾವ ಥರ ಫಾರ್ಮೆಟ್ ಆಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮದುವೆ ರೇಖೆ ಅನ್ನೋದು ಇದು ನಿಮ್ಮ ಕಿರುಬೆರಳಿದೆಯಲ್ಲ, ಕಿರುಡು ಬೆರಳು ಮತ್ತು ಈ ರೇಖೆ ಹೃದಯ ರೇಖೆ, ಇದರ ಮಿಡ್ಲಲ್ಲೇ ಫಾರ್ಮೇಟ್ ಆಗ್ತದೆ ಮದುವೆ ರೇಖೆ. ಮದುವೆ ರೇಖೆ, ವಿವಾಹ ರೇಖೆ ಈ ಇಲ್ಲಿಂದ ಕಿರುಬೆರಳಿಂದ ಈ ರೇಖೆ ಇದೆಯಲ್ಲ ಹೃದಯ ರೇಖೆ, ಇಲ್ಲಿ ಮಿಡ್ಲಲ್ಲಿ ಇಲ್ಲಿದ್ದು ತೋರ್ತದೆ ನೋಡಿ, ಇದು ವಿವಾಹ ರೇಖೆ. ಇದು ಈ ಥರ ಇರೋದು, ಇದನ್ನು ವಿವಾಹ ರೇಖೆ ಅಂತ ಕರೀತಾರೆ. ಇದು ನೀಟಾಗಿರಬೇಕು, ಕ್ಲೀನಾಗಿ ನೀಟಾಗಿರಬೇಕು. ಮತ್ತು ನಾನು ಬೇರೆ ಡ್ರಾ ಮಾಡಿ ತೋರಿಸ್ತೇನೆ. ಇದು ನೀಟಾಗಿ ಡೈರೆಕ್ಟಾಗಿ ನೇರವಾಗಿರಬೇಕು. ಇದು ವಿವಾಹ ರೇಖೆ ಅಂತ ಹೇಳ್ತಾರೆ. ಇದು ಕ್ಲೀನಾಗಿ ನೀಟಾಗಿದ್ದರೆ ಅವರ ಮದುವೆ ಜೀವನ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ವಿವಾಹ ರೇಖೆ ಕ್ಲೀನಾಗಿ ಯಾವುದೇ ಒಂದು ಕಟ್ಟಿಲ್ಲದೆ ತುಂಬ ಚೆನ್ನಾಗಿದ್ದರೆ ಅವರ ವಿವಾಹ ರೇಖೆ, ವಿವಾಹ ಜೀವನ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ನೀಟಾಗಿರಬೇಕಿದು, ನೇರವಾಗಿ ನೀಟಾಗಿರಬೇಕು. ಇದರಲ್ಲಿ ಕೆಲವು ತುಂಬ ಒಂದು ಬಗೆ ಬಗೆಯಾದ ವಿವಾಹ ರೇಖೆ ಇರ್ತದೆ. ಇನ್ನೊಂದು ರೇಖೆ ಇದೆ, ಯಾವ ಥರ ಅಂತ ಹೇಳಿದ್ರೆ ಅದು ಈ ಥರ ಬಂದು, ಆಮೇಲೆ ಇದರಲ್ಲಿ ನೆಕ್ಸ್ಟ್ ಬರೋದು ಮಲ್ಟಿ ಲೈನ್, ಅಂದರೆ ಒಂದಕ್ಕಿಂತ ಹೆಚ್ಚು ವಿವಾಹ ರೇಖೆ. ಉದಾಹರಣೆಗೆ ಈ ಥರ ಒಂದು ರೇಖೆ ಇರ್ತದೆ, ಈ ಥರ ಒಂದು ರೇಖೆ ಇರ್ತದೆ ಇದರ ಸಮಾನಾಂತರವಾಗಿ. ಕೆಲವರಲ್ಲಿ ಎರಡಕ್ಕಿಂತ ಹೆಚ್ಚಿನ ಇರ್ತದೆ. ಈ ಥರ ರೇಖೆ ಇದ್ದರೆ ಲವ್ ಅಫೇರ್ ಆಗೋ ಜಾಸ್ತಿ ಇರ್ತದೆ ಅವರಿಗೆ, ಜಾಸ್ತಿ ಸಂಬಂಧ ಇರ್ಬೋದು, ಹೆಚ್ಚು ಸಂಬಂಧ ಇರ್ತದೆ ಅವರಿಗೆ, ಮತ್ತು ಹೆಚ್ಚು ಲವ್ ಅಫೇರ್ ಬರ್ಬೋದು, ಒಂದಕ್ಕಿಂತ ಹೆಚ್ಚು ಸಂಬಂಧ ಇರ್ಬೋದು. ಈ ಥರ ಎಲ್ಲ ಒಂದು ಇದಿರ್ತದೆ, ಲವ್ ಅಫೇರ್ ಜಾಸ್ತಿ ಇರ್ತದೆ, ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಜಾಸ್ತಿ ಇರ್ಬೋದು ಮಲ್ಟಿ ಲೈನ್ ಇದ್ದರೆ. ಮತ್ತು ಅರೇಂಜ್ ಮ್ಯಾರೇಜಲ್ಲಿ ಸ್ವಲ್ಪ ಸ್ವಲ್ಪ ಸಮಸ್ಯೆ ಆಗ್ಬೋದು. ಎರಡು ರೇಖೆ ಇದ್ದರೆ, ಎರಡು ವಿವಾಹ ರೇಖೆ ಇದ್ದರೆ ಅರೇಂಜ್ ಮ್ಯಾರೇಜಲ್ಲಿ ತುಂಬ ಒಂದು ಸ್ಟಕ್ ಆಗ್ಬೋದು, ಸ್ಟ್ರಗಲ್ ಆಗಬೋದು. ಬಟ್ ಇದನ್ನು ನೀವು ನೋಡಿನೇ ಇದು ಮಾಡಲಿಕ್ಕಿಲ್ಲ, ಡಿಸೈಡ್ ಮಾಡಲಿಕ್ಕಿಲ್ಲ, ಯಾಕಂದರೆ ಜಾತಕ ಕೂಡ ಮುಖ್ಯ ಆಗುತ್ತೆ. ಇದು ಒಂದು ಮಟ್ಟಿಗೆ ಹೇಳೋದಷ್ಟೇ. ಹಸ್ತ ಸಾಮುದ್ರಿಕ ಅಂದರೆ ಒಂದು ಲೆವೆಲ್ ಅಷ್ಟೇ ಇದು. ನೆಕ್ಸ್ಟ್ ಇರೋದು ಬ್ರೋಕನ್ ಲೈನ್, ಬ್ರೋಕನ್ ವಿವಾಹ ರೇಖೆ. ಅಂದರೆ ವಿವಾಹ ರೇಖೆ ಈ ಥರ ಬಂದು ಇಲ್ಲಿ ಕಟ್ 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 ಆಗಿರ್ತದೆ ನೋಡಿ, ಮಡ್ಡು ಮಡ್ಡು ಕಟ್ ಕಟ್ಟಾಗಿರ್ತದೆ. ಇದು ಬ್ರೋಕನ್ ಲೈನ್. ಇದು ಈ ಥರ ಕಟ್ ಕಟ್ಟಾಗಿದ್ರೆ, ವಿವಾಹ ರೇಖೆ ಕಟ್ ಕಟ್ಟಾಗಿದ್ರೆ ಅಥವಾ ಈ ಥರ ಅಡ್ಡಗೆರೆ ಇದ್ದರೆ ಇದು ಕೂಡ ತುಂಬ ಬ್ರೋಕನ್ ಮ್ಯಾರೇಜ್. ಮ್ಯಾರೇಜಲ್ಲಿ ಲೇಟ್ ಆಗ್ಬೋದು, ಮ್ಯಾರೇಜಲ್ಲಿ ಕಷ್ಟ ಆಗ್ಬೋದು, ನಿಮಗೆ ಮ್ಯಾರೇಜಲ್ಲಿ ಎಮೋಷನಲ್ ಸಪೋರ್ಟ್ ಸಿಗೋಲ್ಲ, ಸಂಗತಿ ಕಡೆಯಿಂದ ಸಪೋರ್ಟ್ ಸಿಗೋಲ್ಲ, ಹೊಂದಾಣಿಕೆ ಸಮಸ್ಯೆ ಆಗ್ತದೆ. ಈ ಥರ ಕಟ್ ಕಟ್ಟಿರಬಾರ್ದು, ಕಟ್ ಕಟ್ಟಿದರೆ ಈ ಥರ ಫಲ ಇರ್ತದೆ. ಆಮೇಲೆ ನೆಕ್ಸ್ಟ್ ಬರುವಂಥ ರೇಖೆ ಅಂತ ಹೇಳಿದ್ರೆ ಇದು ಯಾವುದು ಫೋರ್ಕ್ ಲೈನ್ ಅಂದರೆ ವಿವಾಹ ರೇಖೆ ಈ ಥರ ಇರ್ತದೆ. ಈ ಥರ ಬಂದು ಲಾಸ್ಟಿಗೆ ಈ ಥರ ಫೋರ್ಕ್ ಆಕಾರ ಬರ್ತದೆ. ಈ ಥರ ಕವಲು, ಈ ಥರ ವಿವಾಹ ರೇಖೆ ಇದ್ದರೆ, ಈ ಥರ ಫೋರ್ಕ್ ಲೈನ್ ಇದ್ದರೆ ಇದು ಸಪ್ರೇಷನ್ ಸೂಚಿಸ್ತದೆ. ವಿವಾಹ ರೇಖೆಯಲ್ಲಿ ಸಪ್ರೇಷನ್, ಡೈವೋರ್ಸು, ಮಿಸ್ಅಂಡರ್ಸ್ಟ್ಯಾಂಡಿಂಗು ಈ ಥರ ಎಲ್ಲ ಸೂಚನೆ ಮಾಡ್ತದೆ. ಈ ಥರ ರೇಖೆ ಇದ್ದರೆ, ಕವಲಿದ್ದರೆ, ಫೋರ್ಕಡ್ ಲೈನ್ ಇದ್ದರೆ ಇದು ಕೂಡ ತುಂಬ ಒಂದು ಡೇಂಜರಸ್ ಲೈನು. ಮತ್ತು ಅಲೆ ಅಂತ ಇರುವಂಥ ರೇಖೆ, ವಿವಾಹ ರೇಖೆ ಈ ಥರ ಅಲೆ ಆಕಾರ ಇದ್ದರೆ, ಈ ಥರ ಅಲೆ ಆಕಾರ ಇದ್ದರೆ ಇದು ಕೂಡ ಅಷ್ಟೇನು ಒಳ್ಳೆಯದಲ್ಲ. ಇದು ಅನಿಯಮಿತ ಮದುವೆ ಜೀವನ ಮತ್ತು ಮದುವೆ ಜೀವನದಲ್ಲಿ ಸ್ಥಿರತೆ ಇರಲ್ಲ. ಈ ಥರ ಅಲೆ ಆಕಾರ ಇದ್ದರೆ, ಈ ಥರ ಅಲೆ ಆಕಾರ ಮದುವೆ ರೇಖೆ ಇದ್ದರೆ ರಿಲೇಷನಲ್ಲಿ ಸ್ಟೇಬಲ್ ಇರಲ್ಲ, ಸ್ಥಿರತೆ ಇರಲ್ಲ ಅಂತ ಹೇಳ್ಬೋದು. ಆಮೇಲೆ ಲವ್ ಮ್ಯಾರೇಜಲ್ಲಿ ಕೂಡ ಹೆಚ್ಚು ಸಕ್ಸಸ್ ಸಿಗಲ್ಲ ಇವರಿಗೆ. ಮತ್ತು ನೆಕ್ಸ್ಟ್ ಬರೋ ರೇಖೆ ಅಂತ ಹೇಳಿದ್ರೆ ಕರ್ವಡ್, ಅಂದರೆ ಮೇಲ್ಗಡೆ ಹೋಗಿರೋಂಥ ರೇಖೆ. ಈ ಥರ ಬಂದು ಈ ಥರ ಮೇಲ್ಗಡೆ ಹೋಗಿರೋಂಥ ರೇಖೆ ಇದು ತುಂಬ ಒಳ್ಳೆಯದಿದು. ಈ ಥರ ರೇಖೆ ಇದ್ದರೆ marriage ಲೈಫಲ್ಲಿ ತುಂಬ ಚೆನ್ನಾಗಿರ್ತದೆ. ಸಂಗತಿ ಜೊತೆ ಒಳ್ಳೆ ಅಟ್ರಾಕ್ಷನ್ ಇರ್ತದೆ, ಒಳ್ಳೆ ಹೊಂದಾಣಿಕೆ ಇರ್ತದೆ, ಹ್ಯಾಪಿನೆಸ್ ಅಂದರೆ ಮದುವೆ ಜೀವನದಲ್ಲಿ ತುಂಬ ಹ್ಯಾಪಿಯಾಗಿರ್ತಾರೆ ಅವರು. ತುಂಬ ಒಂದು ಸ್ಟ್ರಾಂಗ್ ರಿಲೇಷನ್ಶಿಪ್ ಇರ್ತದೆ. ಈ ಥರ ರೇಖೆ ಬಂದು ಮೇಲೆ ಹೋಗಿದರೆ ತುಂಬ ಒಂದು ಸ್ಟ್ರಾಂಗ್ ರಿಲೇಷನ್ಶಿಪ್ ಇರ್ತದೆ. ಲಾಂಗ್ marriage ಲೈಫ್, ಮದುವೆ ಆದ ನಂತರ ಮದುವೆ ಜೀವನ ತುಂಬ ಒಂದು ಲಾಂಗ್ ಟೈಮಲ್ಲಿ ಇರ್ತದೆ. ಮತ್ತೊಂದು ರೇಖೆ ಬರ್ತದೆ, ಈ ಥರ ಬಂದು ಕೆಳಗಡೆ ಬರುವಂಥ ರೇಖೆ, ಈ ಥರ ಡೌನ್ವರ್ಡ್, ಈ ಥರ ಕೆಳಗೆ ಬಂದರೆ ಅದು ಕೂಡ ತುಂಬ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅದು ನೆಗೆಟಿವ್ ರೇಖೆ. ಇದು ಕೆಳಗೆ ಈ ಥರ ಬಂದು ಕೆಳಗಡೆ ಬಂದರೆ ಇಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇರ್ತದೆ. ಮತ್ತು ಮದುವೆ ಬೇಗ ಆಗಲ್ಲ, ಮದುವೆ ತುಂಬ ಈಸಿಯಾಗಿ ಆಗಲ್ಲ, ತುಂಬ ಒಂದು ಪ್ರಾಬ್ಲಮ್ ಇರ್ತದೆ ಮದುವೆ ಜೀವನದಲ್ಲಿ. ಇದು ಮದುವೆ ರೇಖೆ ಬಗ್ಗೆ ತುಂಬ ಒಂದು ಡೀಟೇಲ್ ಆಗಿರೋಂಥ ಒಂದು ಮಾಹಿತಿ. ನಿಮಗೆ ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ ಇದು ರೇಖೆ ನೀಟಾಗಿ ಕ್ಲೀನಾಗಿ ಈ ಥರ ಇರಬೇಕು, ನೀಟಾಗಿರಬೇಕು. ಈ ಥರ ಒಂದು ಲೈನಲ್ಲಿ ಹೋಗಿರಬೇಕು. ಇಲ್ಲಂತ ಹೇಳಿದ್ರೆ ಈ ಥರ ಮೇಲುಗಡೆ ಹೋಗಿರಬೇಕು. ಈ ಥರ ಎರಡು ರೇಖೆ ಇದ್ದರೆ ಮದುವೆ ಜೀವನ ಚೆನ್ನಾಗಿರುತ್ತೆ ಅಂತ ಅರ್ಥ. ಇದರಲ್ಲಿ ಪುನಃ ನಾನು ಡ್ರಾ ಮಾಡಿ ತೋರಿಸ್ತೇನೆ ಯಾವ ಥರ ಇದೆ ಅಂತ. marriage ಲೈನ್ ಅಂತ ಹೇಳಿದ್ರೆ ಇಲ್ಲಿ ಫಾರ್ಮೆಟ್ ಆಗ್ತದೆ, ಕಿರುಬೆರಳು ಕೆಳಗಡೆ ಈ ಥರ ಫಾರ್ಮೆಟ್ ಆಗ್ತದೆ. ಇದು ನೀಟಾಗಿ ಕ್ಲೀನಾಗಿದ್ದರೆ, ಈ ಥರ ನೇರ ಇದ್ದರೆ ಮದುವೆ ಜೀವನ ಚೆನ್ನಾಗಿರುತ್ತೆ ಅಂತ ಅರ್ಥ ಇರ್ತದೆ. ಸಿಂಗಲ್ ಆಗಿ ಸಿಂಗಲ್ ರೇಖೆ ಇರಬೇಕು, ಯಾವುದೇ ಕಟ್ಟಾಗಲಿ ಮಾರ್ಕ್ ಆಗಲಿ ಯಾವುದೇ ಇರಬಾರ್ದು. ಈ ಥರ ಇದ್ದರೆ marriage ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ ಅರ್ಥ ಇದು. ನೆಕ್ಸ್ಟ್ ಬ್ರೋಕನ್ ಲೈನ್ ಇರಬಾರ್ದು, ಇದು ಈ ಥರ ಕಟ್ಕಟ್ಟಾಗಿರೋಂಥ ರೇಖೆ ಇರಬಾರ್ದು. ಮತ್ತು ಮಿಡ್ಲಲ್ಲಿ ಈ ಥರ ಕಟ್ಟಾಗಿರುವಂಥ ರೇಖೆ ಇದ್ದರೆ ಅದು ಚೆನ್ನಾಗಿರಲ್ಲ, marriage ಲೈಫ್ ತುಂಬ ಚೆನ್ನಾಗಿರಲ್ಲ ಅಂತ ಅರ್ಥ ಇದು. ಬ್ರೋಕನ್ ಲೈನ್ ಇರಬಾರ್ದು. ಆಮೇಲೆ ಫೋರ್ ಕಟ್ ಲೈನ್ ಇರಬಾರ್ದು. marriage ಲೈಫ್ ಈ ಥರ ಬಂದು ತುದಿಯಲ್ಲಿ ಈ ಥರ ಫೋರ್ ಕಟ್ ಆಗಿರಬಾರ್ದು. ಈ ಥರ ಇದ್ರೂ ಕೂಡ marriage ಲೈಫ್ ಅಷ್ಟು ಚೆನ್ನಾಗಿರಲ್ಲ ಅಂತ ಅರ್ಥ ಇದು. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇರ್ತದೆ. ನೆಕ್ಸ್ಟ್ ಇನ್ನೊಂದು marriage ಲೈಫ್ ಲೈನ್ ಅಂತ ಹೇಳಿದ್ರೆ ಈ ಥರ ಅಲೆ ಅಲೆ ಆಗಿರೋಂಥ ರೇಖೆ ಇದು, ವೇವಿ ಲೈನ್. ಈ ಥರ ಇದ್ದರೂ ಕೂಡ marriage ಲೈಫ್ ಚೆನ್ನಾಗಿರಲ್ಲ, ಇಬ್ಬರ ಮಧ್ಯೆ ರಿಲೇಷನ್ಶಿಪ್ ಚೆನ್ನಾಗಿರಲ್ಲ. ಲವ್ marriage ಆದರೆ ಕಟ್ಟಾಗತ್ತೆ.
ನೆಕ್ಸ್ಟ್ ಬರೋದು ಕರ್ವ್ಡ್ ಲೈನ್. ಇದು ಒಳ್ಳೆ ಲೈನ್. ಇದು ಈ ಥರ ಬಂದು ಬಂದು ಈ ಥರ ಮೇಲ್ಗಡೆ ಹೋದರೆ ಇದು ಒಳ್ಳೆ ಲೈಫ್. ಇದು ಒಳ್ಳೆ marriage ಲೈಫ್ ಇರ್ತದೆ, ಒಳ್ಳೆ ಮದುವೆ ಜೀವನ, ಇಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿರ್ತದೆ. ಮತ್ತು ಇದರಲ್ಲಿ ಇನ್ನೊಂದು ಬರೋದು, ಈ ಥರ ಬಂದು ಕೆಳಗಡೆ ಬಂದರೆ, ಈ ಥರ ಕರ್ವ್ ಆದರೆ ಇದು ತುಂಬ ಕೆಟ್ಟ ರೇಖೆ. ಇದು ಈ ಥರ ಬಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇರ್ತದೆ, ಇಬ್ಬರ ಮಧ್ಯೆ ಜಗಳ ಆಗ್ತಿರ್ತದೆ. ಇದು ವಿವಾಹ ರೇಖೆಯ ಬಗ್ಗೆ ಇರುವಂಥ ಒಂದು ಮಾಹಿತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.